ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯರೇ, ಇಂದು ಜನವರಿ 22. ಹಿಂದೂಸ್ತಾನದ ಇತಿಹಾಸದಲ್ಲಿ ಸುವರ್ಣ ಯುಗದಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಬರೆದಿಡುವಂತಹ ದಿನ ಜನವರಿ 22. ಕಾರಣ, 2024 ಜನವರಿ 22ರಂದು ಹಿಂದೂಸ್ತಾನದ ಇತಿಹಾಸದಲ್ಲಿನೇ ಒಂದು ಮಹತ್ವವಾದಂಥ ಘಟನೆ ಜರುಗಿತು. ಅದೇನೆಂದರೆ, ಅಯೋಧ್ಯದಲ್ಲಿ ಶ್ರೀ ರಾಮಚಂದ್ರರ ಮೂರ್ತಿ ಪ್ರತಿಷ್ಠಾಪನೆ. ತಮಗೆಲ್ಲ ಗೊತ್ತಿರುವಂತೆ 1527-28ರ ಸಂದರ್ಭದಲ್ಲಿ ಭಾರತವನ್ನು ಅಂದು ಆಳ್ತಿರುವಂತಹ ಮೊಘಲರ ದೊರೆ ಬಾಬರ್ ತನ್ನ ಸೈನ್ಯವನ್ನು ಮೀರ್ ಬಾಕಿ ನೇತೃತ್ವದಲ್ಲಿ ಹಿಂದೂಗಳ ಶುದ್ಧ ಕೇಂದ್ರ ಅಯೋಧ್ಯೆಯ ಮೇಲೆ ದಾಳಿ ಮಾಡಲಿಕ್ಕೆ ಸೂಚಿಸ್ತಾನೆ. ಮತಾಂಧ ಮೀರ್ ಬಾಕಿ ಅಂದಿನ ಅಯೋಧ್ಯ ಶ್ರೀರಾಮಚಂದ್ರ ದೇವಸ್ಥಾನವನ್ನು ಧ್ವಂಸ ಮಾಡಿ ಅಲ್ಲಿ ತಮ್ಮ ಧರ್ಮದ ಕುರುಹಾದಂತಹ ಬಾಬರಿ ಮಸೀದಿಯನ್ನು ನಿರ್ಮಾಣ ಮಾಡ್ತಾರೆ. ಅತ್ಯಂತ ಅಪಮಾನಕರವಾದಂತಹ ಆ ಘಟನೆ ಸರಿಪಡಿಸಲಿಕ್ಕೆ ಈ ದೇಶಕ್ಕೆ ಸುಮಾರು 500 ವರ್ಷಕ್ಕಿಂತ ಹೆಚ್ಚು ದಿನಗಳ ಕಾಲ ಬೇಕಾಗ್ತದೆ. 1992 ಡಿಸೆಂಬರ್ 6 ಹಿಂದೂಸ್ತಾನದ ಶ್ರದ್ಧಾವಂತ ದೇಶಪ್ರೇಮಿಗಳು, ಶ್ರದ್ಧಾವಂತ ಹಿಂದೂಗಳು ಸೇರಿ ಆ ಒಂದು ಅಪಮಾನದ ಸಂಕೇತವಾಗಿದ್ದಂತಹ, ಹಿಂದೂಗಳ ಮೇಲೆ ದೌರ್ಜನ್ಯದ ಸಂಕೇತವಾಗಿದ್ದಂತಹ ಬಾಬರಿ ಮಸೀದಿಯನ್ನು ಕೆಡವಿ ಅಲ್ಲಿ ಚಿಕ್ಕದಾದ ರಾಮ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದರು, ರಾಮಲಲ್ಲಾನನ್ನು. ಅದೇ ಮುಂದೆ ಕಾನೂನಾತ್ಮಕ ಹೋರಾಟವಾಗಿ ಮುಂದೆ 2024 ಜನವರಿ 22ರಂದು ಭವ್ಯವಾದಂತಹ ಒಂದು ರಾಮ ಮಂದಿರ ನಿರ್ಮಾಣವಾಗಿ ಐತಿಹಾಸಿಕವಾಗಿ ಈ ಹಿಂದೂಸ್ತಾನದ ಎಲ್ಲರೂ ಅದರ ಒಂದು ಪ್ರತಿಷ್ಠಾಪನೆಗೆ ಸಾಕ್ಷಿಯಾಗಿದ್ದಂಥದ್ದು. ಮಾನ್ಯ ಗೌರವಾನ್ವಿತ ಪ್ರಧಾನ ಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರ ಒಂದು ಶ್ರದ್ಧೆ, ಭಕ್ತಿ, ಇಚ್ಛಾಶಕ್ತಿಯಿಂದ ಮತ್ತೆ ರಾಮ ಮಂದಿರ ಪುನರ್ನಿರ್ಮಾಣ ಆಗಿದ್ದಂಥದ್ದು. ಇವತ್ತಿಗೆ ರಾಮ ಮಂದಿರ ನಿರ್ಮಾಣವಾಗಿ ಮೂರ್ತಿ ಸ್ಥಾಪನೆಯಾಗಿ ಒಂದು ವರ್ಷ. ಆ ರಾಮಮೂರ್ತಿಯ ಪ್ರತಿಷ್ಠಾಪನೆಯ ವಾರ್ಷಿಕೋತ್ಸವದ ನೆನಪಿಗಾಗಿ ನಮ್ಮ ಐತಿಹಾಸಿಕ ನಗರ ವಿಜಯಪುರದ ಶಂಕರಲಿಂಗ ದೇವಸ್ಥಾನ ಹತ್ತಿರ ಇರುವಂತಹ ವಿಜಯಪುರದ ಪ್ರಸಿದ್ಧ ಗೊಬ್ಬರ ವ್ಯಾಪಾರಸ್ಥರಾದಂಥ ಲೋಣಿ ಮನೆತನದವರು ಆ ರಾಮ ಮೂರ್ತಿ ಪ್ರತಿಷ್ಠಾಪನೆ ಮಹೋತ್ಸವ ನೆನಪಿಗಾಗಿ ಇವತ್ತು ಕಾರ್ಯಕ್ರಮ ಮಾಡಿ ಸುಂದರವಾದಂತಹ ಮೂರ್ತಿಯನ್ನು ಅಲ್ಲಿ ನೇಮಿಸಿ ಪೂಜೆ ಮಾಡಿ ಅನ್ನಪ್ರಸಾದವನ್ನು ಮಾಡಿದಂತಹ ಒಂದು ಕಾರ್ಯಕ್ರಮದ ವರದಿಯನ್ನು ನೋಡೋಣ ಬನ್ನಿ. ಜೈ ಶ್ರೀರಾಮ್.
ಅನುರಾಗ ಭಕ್ತಿಯಲಿ ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ ಜನನ ಮರಣ ರಹಿತ ಜಂಗಮಗ ಬೆಳಗಿರಿ ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನೇನೆಂಬುದು ಬೇಡರಿ ನರಕದ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ. ಹೀನ ವಿಷಯದ ಜನ್ಮ ಹಿಂದುಳ ಶ್ರೀಲಿಂಗಕ್ಕೆ ದೇವಾನಿ ಗತಿಯಂತು ಮನವಪ್ಪಿ ಬೆಳಗಿರಿ ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನಾ ಜನ್ಮದ ಕತ್ತಲೆಯೋ ಕಳೆದು ಹೊಳೆದು ಮಾನವ ಜನ್ಮದ ಬೆಳಕಿಲೆ. ಸ್ವಾನುಭಾವದಿ ಸುಖ ತಾನೇ ಕೈ ಸೇರುವುದು, ಸ್ವಾನುಭಾವದಿ ಸುಖ ತಾನೇ ಕೈ ಸೇರುವುದು ದೇವಾನಿ ಗತಿಯಂದು ಮನವಪ್ಪಿ ಬೆಳಗಿರಿ ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥೂಲವೋ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವೋ. ಕೊಟ್ಟಾನು ಗುರು ನಮಗೆ ಮಾಡಿದ ಫಲದಿಂದ, ಕೊಟ್ಟಾನು ಶಿವ ನಮಗೆ ಬೇಡಿದ ಫಲದಿಂದ, ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಹರ ಹರ ಓಂ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರಗೌರಂ ನೀರಾಜಯಾಮಿ. ಯಜ್ಞೇನ ಯಜ್ಞಮಯಜಂತು ದೇವಾಃ ಸ್ಥಾನಿ ಧರ್ಮಾಣಿ ಪ್ರಥಮಾನ್ಯಾಸಂತೆ ನಾಕಂ ಮಹಿಮಾ ನ ಚಂದ್ರ ಯತ್ರ ಪೂರ್ವೈಃ ಸಾಧ್ಯಾಃ ಸಂತಿ ದೇವಾಃ. ಯಸ್ಯೋ ನಾಮ ರೂಪಾಖ್ಯಂ ಯಾ ದೇವಿ ಸರ್ವಮಂಗಲಃ ತಸ್ಯ ಸ್ಮರಣಾರ್ಥಂ ಸಾಂ ಸರ್ವತೋ. ಮಂತ್ರಮೂಲ ಗುರುವಾಕ್ಯಂ ಪೂಜ್ಯಮೂಲ ಗುರುಪಾದಂ ಜ್ಞಾನಮೂಲ ಗುರುಮೂರ್ತಿ ಮುಕ್ತಿಮೂಲ ಗುರುಕೃಪಾ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೈ ಶ್ರೀರಾಮ್.
जब तक मंदिर बने न तेरा चैन से ना बैठेंगे। गोली खंजर कुछ भी चले, हम जीने
ಪ್ರಸಾದ ಆದ ನಂತರ ಇಲ್ಲಿ ಬಾಜುಕ ಕೈ ತಗೊಳ್ಳೋದೈತಿ, ನೀರಿಗೆ ಕುಡಿಯುವಂಥದ್ದು. ಪ್ಲೇಟ್ಗಳಲ್ಲಿ ಟಬಲ್ಗೆ ಹಾಕ್ರಿ, ಯಾರು ಆ ಕಡೆ ಈ ಕಡೆ ಹೋಗಬೇಡ್ರಿ. ಪ್ಲೇಟ್ ಪ್ರಸಾದ ಆದ್ಮೇಲೆ ಪ್ಲೇಟ್ಗಳು ಟಬಲ್ ಹಾಕ್ರಿ, ಯಾರು ಆ ಕಡೆ ಈ ಕಡೆ ಹೋಗ್ಯಾಕ ಹೋಗ್ಬೇಡ್ರಿ. ಬರ್ಲಿ, ಗಾಡಿ ಹಂಗೆ ಸಾವಕಾಶ ಗಾಡಿ.
हम सच्चे तेरे भक्त बड़े ये पूरण कर काम बनाएंगे मंदिर, बनाएंगे मंदिर। कसम तुम्हारी।